ನಿಮ್ಮಲ್ಲಿ normally due to false excess heat ಇಂದ ಸೆಕ್ಸುವಲ್ ಡಿಸೈರ್ಸ್ ಜಾಸ್ತಿ ಇದೆ, ಅದನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಈ ಕಿವಿ, ಕಿರು ಕಿವಿ ಅಂತ ಕರಿತೀವಿ ನಾವು, ಎಲಿಕ್ಸಾ 1 ಅಂತೇಳಿ, ಈ ಪಾಯಿಂಟಿಗೆ ನೀವು ಮೆಂತೆಕಾಳು ಹಾಕ್ಬೋದು. ಈ ಎಲಿಕ್ಸಾ 1 ಏನ್ ಮಾಡುತ್ತೆ ಅಂತಂದ್ರೆ ಇಂಪ್ರಾಪರ್ ಸೆಕ್ಸುವಲ್ ಡಿಸೈರ್ಸ್, ಒಂಥರ ಅಬ್ನಾರ್ಮಲ್ ಆಗಿ ಕುಂತ್ರು ನಿಂತ್ರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಈ ಪಾಯಿಂಟ್ ವರ್ಕ್ ಆಗುತ್ತೆ, SC1. ಇನ್ನು ಕೆಲವರಿಗೆ ಜೆನೆಟಿಕಲ್ ಪಾಯಿಂಟ್ಸ್ ಅಲ್ಲಿ ಇಶ್ಯೂಸ್ ಇರುತ್ತೆ, ಇವನ್ ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು. ಫಾರ್ ಎಕ್ಸಾಂಪಲ್ ಜೆನೆಟಿಕಲ್ ಪಾರ್ಟ್ಸ್ ಅಲ್ಲಿ infection ಇರ್ಬೋದು, ಪೇನ್ ಇರ್ಬೋದು, ಸ್ಕಿನ್ ಸ್ಕ್ರಾಚಸ್ ಇರ್ಬೋದು, ಇಲ್ಲ ಟೆಸ್ಟಿಕಲ್ ಪೇನ್ ಇರ್ಬೋದು, ಇಲ್ಲ ಅಬ್ನಾರ್ಮಲ್ ಸ್ವೆಲ್ಲಿಂಗ್ ಇರ್ಬೋದು. ಈ ತರ ಎನಿ genital organs issues ಇದ್ರೆ ಎಲಿಕ್ಸಾ 2ಗೆ ಹಾಕಿ. ಕಾಣಿಸುತ್ತಲ್ವಾ? ಈ ಕಿವಿ ಮೇಲೆ ಬರುತ್ತೆ ಇಲ್ಲಿ ಜೆನೆಟಿಕಲ್ಸ್ ಬಾರ್ ವೆಜಿನಾ ಅಂತ ಇದೆ ನೋಡಿ, ಈ ಪಾಯಿಂಟಿಗೆ ನೋಡಿ, ನನ್ನ ಕಿವಿನಲ್ಲಿ ತೋರಿಸ್ತೀನಿ, ಹಿಂಗ್ ಬರುತ್ತಿದ್ದು. ಇದು ಎಲಿಕ್ಸಾ 1, ಇದ್ರ ಮೇಲೆ ಎಲಿಕ್ಸಾ 2, ಈ ಪಾಯಿಂಟ್. ಇಲ್ಲ ಸರ್ ನನ್ನ ಹತ್ರ ಆರಿಕ್ಯುಲರ್ ಇಲ್ಲ, ಜಿಮ್ಮಿ ಇಲ್ಲ, ಏನ್ ಮಾಡೋದಂದ್ರೆ ಸುಮ್ಮನೆ ಇದನ್ನ ಮಸಾಜ್ ಮಾಡ್ಕೊಳ್ಳಿ, ಈ ತರ ಅಪ್ವರ್ಡ್ ಮಸಾಜ್. ಇಲ್ಲಿಂದ ಎಲಿಕ್ಸಾ 1 ಈ ತರ ಮೇಲೆ ತಗೊಂಡೋಗಿ ಈ ತರ ಮಸಾಜ್ ಮಾಡಿ ಡೈಲಿ. ಈ ತರ ಮಸಾಜ್ ಮಾಡಿದಾಗ ಹೈಪರ್ ಸೆಕ್ಸುವಲ್ ಥಾಟ್ಸು ಕಮ್ಮಿ ಆಗುತ್ತೆ, ನಿಮ್ ಜೆನೆಟಿಕಲ್ಗೆ ಬ್ಲಡ್ ಫ್ಲೋ ಇನ್ಕ್ರೀಸ್ ಆಗ್ಬಿಟ್ಟು ಅಲ್ಲಿರೋ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಪೇನು ಕಮ್ಮಿ ಆಗುತ್ತೆ, ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ. ಡೈಲಿ ಜಸ್ಟ್ ಮಲ್ಕೋಬೇಕಾದ್ರೆ ನೆನಪಾದಾಗ ಈ ತರ ಇಲ್ಲಿಂದ ಈ ತರ ಮೇಲೆ ಮಸಾಜ್ ಮಾಡಿ. ನಿಮಗೆ ಆ ಮಸಾಜ್ ಮಾಡ್ಬೇಕಾದ್ರೆ ಪೇನ್ ಇತ್ತಂದ್ರೆ ಪ್ರಾಬ್ಲಮ್ ಇದೆ, ಇಲ್ಲ ಚೂರ್ ಚೂರ್ ಸೆನ್ಸಿಟಿವ್ ಇದೆ ಅಂದ್ರೆ ಅದರ ಅರ್ಥ ಮುಂದೆ ಪ್ರಾಬ್ಲಮ್ ಬರ್ಬೋದು. ಇಲ್ಲ ಸರ್ ಇಲ್ಲಿ ಯಾವುದು ಸೆನ್ಸಿಟಿವ್ ಇಲ್ಲ, ಆರಾಮಿದ್ದೀನಿ ಅಂದ್ರೆ ಆದ್ರೂ ವಾರಕ್ಕೆ ಒಂದ್ 2-3 ಸತಿ ಇದನ್ನ ಮಸಾಜ್ ಮಾಡಿ, so that you will be healthy. It's a super point. ನೀವು ಎನಿ ಜೆನೆಟಿಕಲ್ ಇಶ್ಯೂಸ್ ನೀವು ಎಲಿಕ್ಸಾ 1 ಎಲಿಕ್ಸಾ 2 ನಲ್ಲಿ ಇದು ಮಾಡ್ಬೋದು. ಓಕೆ.